ಬೆಳಗಿನ ತಿಂಡಿಗೆ ಜಸ್ಟ್ ಒಂದ್ಸಲ ಟ್ರೈ ಮಾಡಿ ನೋಡಿ ಈ ರೆಸಿಪಿ, ಪಕ್ಕ ಇದ್ರ ಫ್ಯಾನ್ ಆಗ್ತೀರಾ ನೀವು. ಸೊ ಬನ್ನಿ ತಡ ಮಾಡದೆ ಶುರು ಮಾಡೋಣ. ನಾನಿಲ್ಲಿ ಸ್ವಲ್ಪ ತರಕಾರಿನ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ನೋಡ್ತಿರ್ಬೋದು ಯಾವ್ದ್ಯಾವ ತರಕಾರಿ ಇದೆ ಅಂತೇಳಿ. ಮತ್ತು ಅದ್ರ ಜೊತೆಗೆ ನಾನಿಲ್ಲಿ ಒಂದು ಐದು ಚಪಾತಿ ತೊಗೊಂಡಿದ್ದೀನಿ. ಇದು ರಾತ್ರಿನೇ ಮಾಡಿಟ್ಟಂತಹ ಚಪಾತಿ ಅದ, ನಾನು ನಿಮಗೆ ಮುಂಜಾನೆ ಮಾಡಿ ತೋರಿಸ್ತಿದ್ದೀನಿ. ಮತ್ತು ಈ ಹೆಲ್ದಿ ರೆಸಿಪಿ ನನ್ನ ಮಕ್ಕಳಿಗೆ ತುಂಬ ಅಂದರೆ ತುಂಬಾ ಇಷ್ಟ. ವಾರದಲ್ಲಿ ಸುಮಾರು ನಾನು ಒಂದು ನಾಲ್ಕರಿಂದ ಐದು ಸಲ ಈ ರೆಸಿಪಿನ ಮಾಡಿಕೊಡ್ತೀನಿ ಅವರಿಗೆ. ಟಿಫಿನ್ ಬಾಕ್ಸ್ಗೆ ಅಥವಾ ಸ್ಕೂಲಿಂದ ಬಂದ ತಕ್ಷಣ ಈ ರೆಸಿಪಿನ ಮಾಡ್ತೀನಿ ನಾನು. ಸೊ ನೋಡಿ, ಚಪಾತಿನ ನಾನು ಎರಡು ಭಾಗ ಮಾಡ್ಕೊಂಡಿನಿ. ಎರಡು ಭಾಗ ಮಾಡ್ಕೊಂಡು ಈ ರೀತಿ ಇದನ್ನು ಸುತ್ತಬೇಕಾಗುತ್ತೆ. ಸುತ್ತಿ ಇದನ್ನು ಚಾಕುಲಿಂದ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡ್ಕೋಬೇಕು. ನೋಡ್ತಿರ್ಬೋದು ನಾನು ಯಾವ ರೀತಿ ಕಟ್ ಮಾಡ್ಕೊತಿದ್ದೀನಿ ಅಂತೇಳಿ. ತೆಳ್ಳಗೆ ನೂಡಲ್ಸ್ ಯಾವ ರೀತಿ ಇರುತ್ತೆ ಅಲ್ವಾ, ಅದೇ ರೀತಿ ನಾನು ಇದನ್ನು ಕಟ್ ಮಾಡ್ಕೊಂಡು ತೊಗೊತಿದ್ದೀನಿ. ಸೊ ಖಂಡಿತ ಈ ರೆಸಿಪಿನ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ಅಷ್ಟೇ ಅಲ್ಲ, ನಿಮಗೆ ಕೂಡ ಇದು ತುಂಬಾ ಇಷ್ಟ ಆಗುತ್ತೆ. ಸೊ ನೋಡಿ, ಇವಾಗ ನಾನು ಯಾವ ರೀತಿ ಕಟ್ ಮಾಡ್ಕೊಂಡಿನಿ ಚಪಾತಿ ಅಂತೇಳಿ ಇದನ್ನು ಒಂದು ಮಿಕ್ಸಿಂಗ್ ಬೌಲ್ದಲ್ಲಿ ಸೇರಿಸಿ ಇಡ್ತಿದ್ದೀನಿ. ಟೋಟಲಾಗಿ ಎಲ್ಲ ಚಪಾತಿ ಕಟ್ ಮಾಡ್ಕೊಂಡಾಗಿದೆ. ಸುಮಾರು ಒಂದು ಐದು ಚಪಾತಿ ತೊಗೊಂಡಿನಿ ನಾನಿಲ್ಲಿ. ಕಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಹಾಕೊತಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಈ ಎಲ್ಲ ತರಕಾರಿನ ಸೇರಿಸ್ತಿದ್ದೀನಿ. ಈರುಳ್ಳಿ, ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟು ಮತ್ತು ಕ್ಯಾಬೇಜ್ ಹಾಕೊತಿದ್ದೀನಿ. ಮತ್ತು ಈ ಎಲ್ಲ ತರಕಾರಿ ಎಷ್ಟು ಬೇಕಷ್ಟು ನೀವಿಲ್ಲಿ ಹಾಕೋಬೋದು, ತುಂಬಾ ಹೆಲ್ದಿ ಆಗುತ್ತೆ. ಸೊ ಇವಾಗ ಈ ಎಲ್ಲ ತರಕಾರಿ ಹೈ ಫ್ಲೇಮ್ದಲ್ಲಿ ಒಂದು ಎರಡು ಅಥವಾ ಮೂರು ನಿಮಿಷ ಹುರ್ಕೊಂಡು ತೊಗೋಬೇಕಾಗುತ್ತೆ. ಇಲ್ಲಿ ತರಕಾರಿ ಜಾಸ್ತಿ ಸಾಫ್ಟ್ ಆಗೋ ತನಕ ಹುರ್ಕೋಬಾರ್ದು, ಸ್ವಲ್ಪ ಕ್ರಂಚಿಯಾಗೇ ಇರಬೇಕು. ಹೀಗಾಗಿ ಹೈ ಫ್ಲೇಮ್ದಲ್ಲಿ ಒಂದು ಎರಡು ಮೂರು ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ತರಕಾರಿಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ನೀವಿಲ್ಲಿ ಉಪ್ಪನ್ನ ಹಾಕ್ಕೊಳ್ಳಿ, ಜಲ್ದಿ ಸಾಫ್ಟ್ ಆಗುತ್ತೆ. ಇವಾಗ ಉಪ್ಪು ಹಾಕ್ಕೊಂಡು ಹೈ ಫ್ಲೇಮ್ದಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಮಾತ್ರ ಇದನ್ನು ಹುರ್ಕೊಂಡು ತೊಗೊತಿದ್ದೀನಿ. ಮತ್ತು ತುಂಬಾ ಹೆಲ್ದಿ ಇದು, ಮತ್ತು ಝಟ್ಪಟ್ನಲ್ಲಿ ತಯಾರು ಮಾಡ್ಕೋಬೋದು ಈ ಹೆಲ್ದಿ ರೆಸಿಪಿ. ನೋಡಿ, ಇವಾಗ ಹೈ ಫ್ಲೇಮ್ದಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಹುರ್ಕೊಂಡಾಗಿದೆ. ಇವಾಗ ಲೈಟಾಗಿ ಸಾಫ್ಟ್ ಆಗಿದೆ ತರಕಾರಿ, ಇಷ್ಟಾದ್ರೆ ಸಾಕು. ಇವಾಗ ಇದರಲ್ಲಿ ಸೆಜ್ವಾನ್ ಸಾಸ್ ಹಾಕ್ತಿದ್ದೀನಿ, ಸುಮಾರು ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು. ಇದು ಜಾಸ್ತಿ ಖಾರ ಇರೋದಿಲ್ಲ, ನೀವು ಇಲ್ಲಿ ಎಷ್ಟು ಬೇಕಷ್ಟು ಹಾಕೋಬೋದು. ಅದ್ರ ಜೊತೆಗೆ ಸೋಯಾ ಸಾಸ್ ಹಾಕ್ತಿದ್ದೀನಿ, ಸುಮಾರು ಒಂದು ಎರಡು ಚಮಚ ಆಗುವಷ್ಟು. ಇವಾಗ ತರಕಾರಿ ಜೊತೆ ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ನಿಮ್ಮ ಹತ್ರ ಸೋಯಾ ಸಾಸ್ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು, ನಡೆಯುತ್ತೆ. ಜಸ್ಟ್ ಶೆಜ್ವಾನ್ ಸಾಸ್ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬಾ ಸರಿಯಾಗಿ ಬರುತ್ತೆ. ಇತ್ತಂದರೆ ಸೋಯಾ ಸಾಸ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ಇವಾಗ ನೋಡಿ, ಈ ಕಟ್ ಮಾಡಿದಂತಹ ಚಪಾತಿನ ಸೇರಿಸ್ತಿದ್ದೀನಿ. ಓಕೆ, ಚಪಾತಿ ಸೇರಿಸ್ಕೊಂಡು ಆದಮೇಲೆ ನಾನಿಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಮ್ಯಾಗಿ ಮಸಾಲ ಹಾಕ್ಕೊತಿದ್ದೀನಿ. ಸುಮಾರು ಒಂದು ಪ್ಯಾಕೆಟ್ ಆಗುವಷ್ಟು, ಒಂದು ಐದು ರೂಪಾಯಿಗೆ ಒಂದು ಸಿಗುತ್ತೆ ಅಲ್ವಾ, ಅದೇ ಒಂದು ಪ್ಯಾಕೆಟ್ ಹಾಕ್ಕೊಂಡಿನಿ ನಾನಿಲ್ಲಿ. ಈ ಮ್ಯಾಗಿ ಮಸಾಲ ಹಾಕಿದ ಮೇಲೆ, ಚಪಾತಿ ಹಾಕಿದ ಮೇಲೆ ಇವಾಗ ಏನಿಲ್ಲ, ಕಂಪ್ಲೀಟಾಗಿ ಎಲ್ಲ ಸೇರಿಸಿ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು ಅಷ್ಟೇ. ತುಂಬಾ ರುಚಿಯಾಗಿ ಬರುತ್ತೆ. ಸೊ ಖಂಡಿತ ನೀವು ಒಂದು ಸ್ವಲ್ಪ ನಿಮ್ಮ ಮಕ್ಕಳಿಗೆ ಮಾಡಿಕೊಟ್ಟು ನೋಡಿ, ಎಷ್ಟು ಖುಷಿಯಿಂದ ತಿಂತಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ನಾರ್ಮಲಾಗಿ ಮನೆಯಲ್ಲಿ ಮಕ್ಕಳು ನೂಡಲ್ಸ್ ಬೇಡಿದರೆ ನಾನು ಆಲ್ಮೋಸ್ಟ್ ಈ ರೆಸಿಪಿನೇ ಮಾಡೋದು. ತುಂಬಾ ಇಷ್ಟ ಮತ್ತು ತುಂಬ ಹೆಲ್ದಿ ಕೂಡ ಅಲ್ವಾ ಈ ರೆಸಿಪಿ.
ಇವಾಗ ನೋಡಿ ಎಲ್ಲನೂ ಸೇರಿಸಿ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಆಗಿದೆ ಇವಾಗ. ಸೊ ನೋಡಿ ನಮ್ಮ ಹೆಲ್ದಿಯಾಗಿರುವಂತಹ ಚಪಾತಿ ನೂಡಲ್ಸ್ ರೆಸಿಪಿ ತಯಾರಾಗಿದೆ. ಸೊ ಮಕ್ಕಳು ಕೂಡ ತುಂಬಾ ಇಷ್ಟ ಆಗುತ್ತೆ, ಮತ್ತು ಮಕ್ಕಳು ಅಷ್ಟೇ ಅಲ್ಲ ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಸೊ ಖಂಡಿತ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ, ಮತ್ತು ಒಂದು ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತಂತೇಳಿ. ಕಂಪ್ಲೀಟ್ಲಿ ತುಂಬಾ ರುಚಿಯಾಗಿ ಬಂದಿದೆ ಈ ಹೆಲ್ದಿ ರೆಸಿಪಿ. ನಾನೇನಾದರೂ ಮಕ್ಕಳು ಉಳಿಸ್ಬಿಡಿದ್ರಿ ಆಲ್ಮೋಸ್ಟ್ ಮನೆಯಲ್ಲಿ ಆವಾಗವಾಗ ಮಾಡ್ತಿರ್ತೀನಿ, ಅವರಿಗೆ ತುಂಬಾ ಇಷ್ಟ ಈ ರೆಸಿಪಿ. ಸೊ ಖಂಡಿತ ನಿಮ್ಮ ಮಕ್ಕಳು ಕೂಡ ತುಂಬಾ ಇಷ್ಟ ಆಗುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತು ಉಳಿದಂತಹ ಚಪಾತಿನ ಬಳಸಿ ಮಾಡೋದ್ರಿಂದ ಚಪಾತಿ ಕೂಡ ವೇಸ್ಟ್ ಆಗೋದಿಲ್ಲ. ಸೊ ಚಪಾತಿ ಹಾಗೆ ತಿನ್ನು ಅಂದರೆ ಯಾರೂ ತಿನ್ನೋದಿಲ್ಲ ಅಲ್ವಾ. ಸೊ ಮುಂಜಾನೆ ಮಾಡಿದ ಚಪಾತಿ ನೀವು ರಾತ್ರಿಗೆ ಈ ರೀತಿ ಮಾಡ್ಕೋಬೋದು, ಅಥವಾ ರಾತ್ರಿ ಚಪಾತಿ ಮಾಡಿದರೆ ಮುಂಜಾನೆ ಈ ರೀತಿ.